ರೌಡಿ ಕಿಡ್ ಕಣ್ಣೇನ್ಲೇ ಇಲ್ಲಿ ಯಾರ?
ಕಂಡಲ್ ಸರ. ಯಾಕ ಸರ ಭಾಳ ಹುಡ್ಕಾಕತ್ತೀರಲ್ಲ ಸರ?
ಏ ಅವ ನಮ್ನ ಹೊಡೆದು ಅಲ್ಲಿ ಒಬ್ರನ್ನ ಹೊಡೆದು ಓಡೋಗ್ಯಾನವ.
ಹೌದ್ ಸರ, ಕಂಡಲ್ ಬಿಡ್ ಸರ, ಇಲ್ಲಿ ನೋಡಿಲ್ಲ.
ಲೇ ಲೆವೆಲರ ರೌಡಿ ಕಿಡ್ ಕಣ್ಣೇನ್ಲೇ?
ಇಲ್ರಿ ಸರ, ಕಂಡಲ್ಲ.
ಏ ಮನ್ನಿ ಮಾಮೂಲಿ ಎತ್ ನೀನ.
ಏ ವ್ಯಾಪಾರ ಆಗಿಲ್ಲಲ್ರಿ.
ಏ ಮನ್ನಿದು ಇವತ್ತಿಂದ ಎರಡದ ಸೇರ್ಸಿ ಹತ್ಬೇಕು ಇವತ್ತ.
ಎರಡು ಸೇರ್ಸ್ರಿ.
ಹಾ ಕೊಡ.
ಹೇಳ್ರಿ.
ಹಾ ಬಾ ಹೋಗಂಬಾ ಇವತ್ತು.
ಏನಪ್ಪ ಇದು ಮಾಮೂಲಿ, ಆ ರೌಡಿ ಕಿಟ್ ಹಾಕಾಗಲೇ ಕಳವು ಮಾಡ್ತಾನ ಇವ್ರು. ಪೊಲೀಸರದ್ದು ಒಂದು ಕಾಟ, ಓದ್ ದುಡಿಮೆ ಆಗಿದ್ದು ಅವ್ರಿಗೆ ಆಗ್ಯಾವ ನೋಡಿ.
ಲೇ ಹುಡ್ರ, ರೌಡಿ ಕಿಡ್ ತಪ್ಸಿದ ನೋಡ್ರಿ ಲೇ, ಹುಷಾರ್, ಒಬ್ಬೊಬ್ರು ಅಡ್ಡಾಡ್ಕೋಬಿಡ್ರಿ ಅಲ್ಲಿ.
ಕಿಟ ತಪ್ಸಂದನ ಅಂತ ಹೋಗೊಂಬರ್ರಿ ನಮ್ಮ ಮದ್ರಿಗೆ, ಹೋಗೊಂಬರ್ರಿ ನಮ್ಮ ಮನೆಗೆ ನಡ್ರಿ.
ರಣ, ನಾವು ಈ ವ್ಯವಸ್ಥೆಗೆ ಹೋದ್ರ ಪೊಲೀಸರು ನಮ್ಮನ್ನ ಬಿಡಲ್ಲ.
Yes boss.
ಇದನ್ನ ಏನಾರ ಮಾಡಿ ನಾವು ಈ ವ್ಯವಸ್ಥೆ ಚೇಂಜ್ ಮಾಡ್ಬೇಕು.
Yes boss.
Change ಮಾಡಿ ಏನಾರ ಮಾಡಿ ಜನರನ್ನ ಕೊಳ್ಳಿ ಹೊಡಿಬೇಕು.
Yes boss.
ಹೋಗೋಣ?
Yes boss.
ಹೋಗೋಣ.
ಹೋಗಂಬಾಲೆ. ಬಾ ಬಾ, ಬಿಸಿಲು ಇರದ ಅದ ನಮ್ ಡ್ಯೂಟಿ ನಾವು ಮಾಡಂಬಾ.
ಶಿಷ್ಯ, ನಮ್ಮನ್ನಂತರ ಈಗ ಯಾರು ಕಂಡಿಡಂಗಿಲ್ಲ. ಆ ಯಾವ್ದಾರ ಮನೆಗೆ ಹೋಗಿ ಭಿಕ್ಷಾ ಬೇಡ್ದಂಗೆ ಮಾಡಿ ಅವ್ರನ್ನೇನಲ್ಲ ಬಂಗಾರ ಗಿಂಗಾರ ಓಸ್ ಹೊಡಿಬೇಕು ನೋಡು.
ಹ್ಞೂ ಗುರುಜಿ.
ಹೋಗಂಬ, ಮದ್ದು ಹೊಡೆಂಬ, ಯಾಕಂದ್ರೆ ಖರ್ಚು ರೊಕ್ಕಿಲ್ಲ. ಆ?
ಹೋಗಂಬರ್ರಿ ಗುರುಜಿ.
ಶಿಷ್ಯ, ಇಲ್ಲಿ ಅದ ಮನೆ ಐತಿ, ಹೋಗಂಬ. ಹಾ ಭವಾತಿ ಭಿಕ್ಷಾಂದಿನಿ ಅಕಾರ ಬರ್ರಿ ಹೊರಗ ಬರ್ರಿ ಅಮ್ಮ, ಭಿಕ್ಷಾ ನೀಡಿ ಬರ್ರಿ, ಮುಂದಲ ಮನೆಗೆ ಹೋಗ್ಬೇಕು ಬರ್ರಿ, ಬೇಗ ಬೇಗ ಹೊತ್ತಾಗ ಬಾರವಾ ಬಾ, ಸ್ವಾಮಿಯವ್ರ ಕಾಯಿಸ್ಬಾರ್ದು ಬಾ, ಯವ್ವ ಲಗು ಲಗು ಬಾ, ಹೊರಗ್ ಬಾ, ಬೇಗ ಬಾ ಮಗಳ.
ಬಂದಿವಪ್ಪ.
ಬರ್ರಿ ಮಗಳ, ಬಾ ಬಾ ಮಗಳ, ಬಾ ಮಗಳ. ಹಾಕ್ ಮಗಳ ಇದ್ರಾಗ. ಮಗಳ, ಎಷ್ಟ್ ಮಂದಿ ಮಕ್ಕಳು ನಿನಗೆ?
ನಾಲ್ಕು ಜನಪ್ಪ.
ಹಾ, ಈ ಭಸ್ಮ ಹಚ್ಕೋ.
ಹ್ಞೂ.
ಏನಮ್ಮ, ನಿನಗೆಲ್ಲ ಒಳ್ಳೇದಾಕತಿ. ಹಾ ಹು. ಹು. ಹಾ ಶಿಷ್ಯ, ನೋಡು ಆ ಕಡೆ ಈ ಕಡೆ ನೋಡು, ಬೇಗ ನೋಡು, ಆ ಕಡೆ ನೋಡು, ನೋಡು ನೋಡು. ಹಾ, ಬಾ, ಬೇಗ ಬಾ. ತಡಿ, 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 ಬೇಗ ತಡಿ.
ಅಯ್ಯೋ ನನ್ನ ಸರ ಎಲ್ಲ ಹೋತು. ಅಯ್ಯೋ ಸ್ವಾಮಿಯಾರು ಬಂದಿದ್ರು, ಸ್ವಾಮಿಯಾರು ನೀಡ್ಸ್ಕೊನಕ. ಅಯ್ಯೋ ನನ್ನ ಸರ ಎಲ್ಲ ಹೋತು. ಅಯ್ಯೋ ನನ್ನ ಸರ ಎಲ್ಲ ಹೋತು. ನನ್ನ ಗಂಡ ಬಂದು ಬೈತಾನ, ನನ್ನ ಸರ ಎಲ್ಲ ಹೋತು. ನಾನು ಯಾಕಾರ ನೀಡಕ್ ಬಂದಿನ್ವ, ನನ್ನ ಸರ ಹೋತು.
ಯಾಕ
ಅಪ್ಪ ಸರ ಹೋದ್ರಪ್ಪ, ಸರ ನಮ್ಗೆ ಸರ ಹೋದ್ರಪ್ಪ.
ಯಾರ್ ತಗೊಂಬಂದ್ರಿ ಬೇ?
ತಗೊಂಡು ಸ್ವಾಮಿಯಾರು ಬಂದಿದ್ರಪ್ಪ ನೀಡ್ಸ್ಕೊನಕ, ಸರ ಒಯ್ದ್ಬಿಟ್ರೆ.
ನೀ ಯಾಕರ ನೀಡಿದ ಬೇವ?
ನನಗೆ ಗೊತ್ತಾಗ್ಲಿಲ್ಲಪ್ಪ, ನನಗೆ ಗೊತ್ತಾಗ್ಲಿಲ್ಲ, ನೀಡ್ಬಿಟ್ನವ.
ನೀ ಯಾಕೆ
ನನ್ನ ಸರ ಎಂತ ಚಲೋ ಸರ ಐತಪ್ಪ.
ಅಪ್ಪಾಜಿ ಬಂದ್ರ ಬೈತೈತಿ ಬೇವ.
ಹ್ಞೂನಪ್ಪ ಬೈತೈತಿ, ನನಗೆ ಗೊತ್ತಾಗ್ಲಿಲ್ಲಪ್ಪ. ಇಪ್ಪಟ್ಟು ನೀಡಕ್ ಹೋಗ್ಬಾರ್ದಪ್ಪ, ಇಪ್ಪಟ್ಟು ಯಾರು ಬಂದ್ರು ನೀಡಬಾರ್ದಪ್ಪ ಇಪ್ಪಟ್ಟು.
ಈ ಅಪ್ಪಾಜಿ ಬಂದಿದ್ರೆ ಏನಾಯ್ತಿ? ಹೆಂಗತ್ರಿ ಹೇಳ್ಬೇ, ನಾ ಪೊಲೀಸರಿಗೆ ಹೇಳ್ತಾನೆ.
ಕೆಂಪನ್ ಬಟ್ಟೆ ಹಾಕೊಂಡಿದ್ರಪ್ಪ, ಗಡ್ಡದ್ದು ತಲೆಗೊಂದು ಟವಲ್ ಕಟ್ಕೊಂಡಿದ್ರಪ್ಪ, ಪಂಚೆ ಹಾಕೊಂಡಿದ್ರಪ್ಪ.
ಸಮೀರ ತಡ್ರಿ ಇಲ್ಲಿ, ರೌಡಿ ಕಿಟ್ರಿ ನಮ್ಮ ನೋಡೋದು ಎಸ್ಕೇಪ್ ಏನ್ರಿ, ನೋಡ್ಕೊಂತ ಅಡ್ಡಾಡ್ರಿ ಇಲ್ಲಿ.
ಹೇಳಪ್ಪ
ಅವ ಯಾವ ಹೊತ್ನ್ಯಾಗ ಬರ್ತಾನ ಅಂತ ಹೇಳ್ದಾಗಲ್ಲ.
ಸರ, ನಮ್ಮ ಅಂಗಾರ ಸ್ವಲ್ಪ ತಗೊಳ್ರಿ. ನಿಮ್ಮ ರೌಡಿ ಕಿಟ್ ಎಲ್ಲಿದ್ರೆ ಸಿಗ್ತಾನ್ರಿ?
ಏ ಅಣ್ಣ ನಿಂದೆ ಹಂಗಾರ ಬಾ, ಸುಮ್ಮ ಹೋಗೋಣ ನಾವು. ಅವಂದು ಆಗಾರ ತಗ ನಾವೇ ಮಾಡೋಣ.
ನಮ್ಮಂತರ ಹೆಂಗ್ ಮಾಡ್ದಂಗ ರೌಡಿ ಕಿಟ್ ಹಿಡಿದ್ರು ಬಾ ಅವ್ರು. ಹಾ, ಅಂತೂ ಇಂತೂ ನಮ್ಮನ್ನು ಗೊತ್ತಿಡಿಲ್ಲ ನೋಡವ್ರು. ಹಾಂ, ನಾವು ತಪ್ಸಂದ್ ಪಾಸ್ ಆಗದ ಈಗ.
ಸರ ಸರ ನಾವು ಅಲ್ಲಿ ಸ್ವಾಮೀಜಿ ಬಂದಿದ್ರಿ ನಮ್ಮ ಮನೆಗೆ.
ಏ ಏನಾತ?
ನಮ್ಮ ಅವ್ವಗ ಇದು ಅಕ್ಕಿ ಅಕ್ಕಿ ತಾಂಬ ಅಂದ್ ಬೂದಿ ಉಗ್ಗ್ಯಾರ್ರಿ. ನಮ್ಮ ಅವ್ವನ್ ಸರ ಕಳವು ಮಾಡ್ಕೊಂಡ್ ಹೋಗ್ಯಾರ್ರಿ ಯಾರ.
ಏ ಹೆಂಗಿದ್ರಿ ಅವ್ರು ನೋಡಕ?
ಅವ್ರು ನೋಡಾಕ್ರಿ ಟವಲ್ ಕಟ್ಕೊಂಡಿದ್ರಿ, ಗಡ್ಡ ಬರಬ್ರಿ ಬಿಟ್ಟದ್ರಿ, ಕೆಂಪ್ ಅಂಗಿ ಹಾಕೊಂಡಿದ್ರಿ, ಪಂಜಿ ಹಾಕೊಂಡಿದ್ರಿ.
ಹಾ ತಡಿ, ಏ ಏನ್ ನೋಡಿದ್ವಲ್ಲ ಅವ್ರನ್ನ?
ಹೆಸ್ರು ಇಲ್ಲ.
ಬಾ ಹೊಡಂಬ ಹೊಡಂಬ ಗಡಣ ಬಾ, ಬರ್ರಿ ಗಡಣ ಬರ್ರಿ.
ಬರ್ರಿ ಸರ.
ಲೇ ಇದ ಓಲೆ ನೀನು ಪವ್ಯ, ಇದ ಓಲೆ ನೀವು ನೋಡ್ರಿ ನೋಡಿ.
ಎಲ್ಲದ್ರಿ ಸರ?
ಲೇ ಈ ನಮಗೆ ಎಲ್ಲಿ ಕಾಣಲಿಲ್ಲ ಅವರು, ಎಲ್ಲಿ ಹೋದ್ರಿಲ್ಲ ಅಲ್ಲ?
ಸರ ಹೇಳ್ರಿ, ಸಿಕ್ಕಲ್ರಿ? ಅಲ್ಲಿ ಸಿಕ್ಕಿಲ್ರಿ.
ಅಯ್ಯೋ ಏ ಮತ್ತೆ ಈ ಸಲ ನಮ್ಗಿಂತ ಎಬ್ಸ ಬಿಡವ. ತೂ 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 ತೂ.
ಎಲ್ರಿ ಮತ್ತೆ ಎಲ್ಲಂತ ಹುಡ್ಕದ್ರಿ?
ಏ ಅವ್ರು ನೀವು ತೊಟ್ಟಿ ಹಿಡ್ದ ಇಡನ್ರಿ.
ಹ್ಞೂನ್ರಿ, ಹೋರಿ.
ಹಾ ಮತ್ತ ನೋಡನ್ರಿ ಅಂತಾರ್ರಿ, ನೋಡ್ರಿ ನೋಡ್ರಿ ಮತ್ತೆ ಬೇರೆ ಲೊಕೇಶನ್ ಹೋಗ್ರಿ.